ಹೋತಾರೆ ಸರ್. ಇವು ಹಬ್ಬ ಅಂತೇಳಿ ಬರ್ತೈತೆ ರೀ, ದೇವ್ರಿಗೆ ಮಾಡ್ರೆ ಬರ್ತಿರ್ತಾರೆ, ಕೇಳ್ಕೊಂಡು ಬರ್ತಿರ್ತಾರೆ, ಇಲ್ಲ ಅನ್ನಕ್ಕೆ ಬರ್ತಿರೋದಿಲ್ಲ ರೀ.
ಹೋತ್ರಿ ಸರ್. ಹಾಂ ಹಾಂ
ಇದ್ರ ಹೋತದವ್ರಿ ಒಂದು ಇಪ್ಪತ್ತು ಹೋತ್ ಹಾಕವ್ರಿ, ಒಂದು ಒಂದು ಇಪ್ಪತ್ತು ಟಗರು ಮರಿ ಹಾಕವ್ರಿ.
ಹಾಂ ಹಾಂ ಸರ್. ಇಪ್ಪತ್ತು ಹೋತ್ರಿ ಸರ್. ಹಾಂ ರೀ.
ಅವು ಹೋತ್ ಅಂತೇಳಿ ಬಂದಾಗ ಹೋತ ಕೊಡೋದ್ರಿ, ಟಗರು ಮರಿ ಅಂತೇಳಿ ಬಂದ್ರಂದ್ರೆ ಟಗರು ಮರಿ ಕೊಡೋದ್ರಿ.
ಟಗರ್ ಮರಿ ಕೊಡ್ತೀರಿ ಸರ್.
ಹಾಂ ರೀ.
ಹಾಂ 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 ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಮತ್ತು ನಿಮ್ಮ ವಿಳಾಸ ಸರ್?
ನಮ್ಮ ಪರಶುರಾಮ್ ಮುಡಿವೆ ಸರ್ ಅಂತೇಳಿ ಸರ, ಪಶುಪತಿ ಹೇಳ್ರಿ.
ಪುಷ್ಪೈತಾಳ ಸರ್.
ಹಾಂ ಸರ್.
ಹಾಂ,
ಈ ಜಾಗನೂ ಬದ್ಲಿದಾರೆ, ಒಂದು ಲಕ್ಷ ರೂಪಾಯಿ ಕೊಟ್ಟು ಲೀಸ್ನೇ ಹಾಕೊಂಡೇನೆ ಸರ್ ನಾವು ಜಾಗ.
ಲೀಸ್ನಾಗ ಕೊಡ್ರಿ ಸರ್.
ಲೀಸ್ನೇ ಹಾಕೊಂಡು ಐದು ವರ್ಷ ಅಗ್ರಿಮೆಂಟ್ ಬರ್ಸೋಣಂತ ಸರ್.
ಹಾಂ ಹಾಂ ಸರ್.
ಐದು ವರ್ಷ ಆಗಿಂದ ಮತ್ತೆ ಅವ್ರು ನಮ್ಮ ಸಡ್ನ ತೊಗೊಂಡು ರೊಕ್ಕ ಇಸ್ಕೊಂಡು ಇದು ಮಾಡ್ತೇವೆ ಸರ್.
ಹಾಂ ಹಾಂ ಹಾಂ.
ಅದ್ರ ಬಂದು ಅದನ್ನು ಕೊಟ್ಟು ಇದನ್ನು ಮಾಡೇವಿ ಸರ್.
ಓ ಸರ್, ಇದು ಸಾಕಾಣಿಕೆ ಮಾಡ್ಬೇಕಂತನ ಈ ಲೀಸ್ನಾಗ ಹಾಕ್ಕೊಂಡು ಕಷ್ಟಪಟ್ರಿ ಸರ್.
ಹಾಂ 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 ಸರ್. ಹಾಂ ರೀ. ಈ ಸಡ್ಡಿಗೆ ಎರಡು ಲಕ್ಷ ರೂಪಾಯಿ ನಾವು ಖರ್ಚು ಮಾಡೇವಿ ರೀ ಮತ್ತು.
ಎರಡು ಲಕ್ಷ ಸರ್ ಸಡ್ಡಿಗೆ.
ಹೌದು ಸರ್, ಎರಡು ಲಕ್ಷ ರೂಪಾಯಿ ಮಾಡೇವಿ ಸರ್.
ಹಾಂ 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 ಸರ್. ಸರ್, ಇದು ಆಡು ಸಾಕಾಣಿಕೆ, ಕುರಿ ಸಾಕಾಣಿಕೆ ನೀವು ಮಾಡ್ಬೇಕಂತ ಯಾವ ವಯಸ್ಸಿನಾಗ ಬಂತು ತಲೆಯಾಗ?
ಹಾಂ, ಒಂದು ಐದು ವರ್ಷ ಆತು ಸರ್ ನಾವು ಮಾಡಾಕತ್ರ. ಮನೆ ನಮ್ಮ ಮನೆ ಮ್ಯಾಳ್ಗೆ ಮ್ಯಾಗ ಹಾಕಿದ್ವಿ ಸರ್.
ಐದು ವರ್ಷ ಆತ್ರಿ. ಹಾಂ ರೀ.
ಮನೆ ಮ್ಯಾಳ್ಗೆ ಮ್ಯಾಗ ಹಂಗೆ ಪ್ರಮಾಣ ಸ್ವಲ್ಪ ಚಲೋ ಹಾಕೊಂತ ಬರಾಕತ್ರಿ. ಅಲ್ಲಿ ಸ್ವಲ್ಪ ಹತ್ತೋದು ಮಾಡೋದು ಹೆವಿ ಆಕತ್ ಸರ್ ನಮ್ಗೆ.
ಹಾಂ ಹಾಂ
ಹಿಂಗಾಗಿ ನಮ್ಮ ಜಾಗ ಇಲ್ಲ ರೀ, ಸ್ವಂತ ಜಾಗ ಇಲ್ಲ ಸರ್ ನಮ್ಮದು.
ಹಾಂ
ಬೇರೆದವ್ರ ಜಾಗದಾಗ ಒಂದು ಲಕ್ಷ ರೂಪಾಯಿ ಲೀಸ್ನ್ಯಾಗ ಹಾಕೊಂಡು ಇದನ್ನು ಸಡ್ಡು ಹಾಕ್ಸ್ಕೊಂಡು.
ಸರ್, ನೀವು ಅವಾಗಲೇ ಹೇಳ್ತಿದ್ರಿ ಮನೆ ಮ್ಯಾಳ್ಗಿ ಮ್ಯಾಗ
ಹಾಂ, ಮನೆ ಮ್ಯಾಳ್ಗೆ ಮ್ಯಾಗ ಹಾಕಿದ್ವಿ ಸರ್.
ಸರ್, ಅದು ಹೆಂಗೆ ರೀ ಸರ್?
ಇಲ್ಲಿ ಮಾಡಿದ್ವಿ ಸರ್, ಇನ್ನೂ ಸಡ್ಡು ಐತ್ರಿ ಅದು.
ಹಾಂ ಹಾಂ ರೀ.
ಅದು ಇಲ್ಲಿ ನಮ್ಗೆ ಮರಿ ಯಾವುದು ಪ್ರಮಾಣ ಒಂದು ಸ್ವಲ್ಪ ಚಲೋ ಅನ್ಸಕತ್ರಿ ಇದು.
ಹಾಂ ಹಾಂ ಸರ್.
ಅದ್ರ ಸಂಬಂಧ ಇದು ಮರಿ ಸ್ವಲ್ಪ ತೊಗೊಂಡು ಹೋಗೋದು, ವ್ಯಾಪಾರಕ್ಕೆ ಕೊಡೋವಾಗ ಹೊಳ್ಳಿ ಹೊತ್ಕೊಂಡ್ ಬರೋದು, ಹೊತ್ಕೊಂಡು ಹೋಗೋದು, ಇದು ಆಗಿ ತೊಂದರೆ ಆಗಿ ಇಲ್ಲಿ ಮತ್ತೆ ಹೊಳ್ಳಿ ಬೇರೆ ಕಡೆ ಇದು ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಸರ್, ಮ್ಯಾಳ್ಗೆ ಮಾಡ್ಬೇಕಂತ ಕಾನ್ಸೆಪ್ಟ್ ಹೆಂಗೆ ಬಂತು ಸರ್?
ಹಾಂ ಸರ್, ದುಡಿಬೇಕಂದಾಗ ಏನಾರ ಮೈಂಡ್ ಮಾಡಬೇಕ್ರಿ, ಹಿಂಗಾಗಿ ಮಾಡಿದ್ವಿ ಸರ್ ಅದನ್ನು.
ಹಾಂ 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 ಸರ್, ಇವು ಯಾವ್ಯಾವ ಸರ್ ಟಗರುಗಳು?
ಇವು ಹೋತಾರಿ ಸರ್. ಇವು ಹಬ್ಬ ಅಂತೇಳಿ ಬರ್ತೈತೆ ರೀ, ದೇವ್ರಿಗೆ ಮಾಡ್ರೆ ಬರ್ತಿರ್ತಾರೆ, ಕೇಳ್ಕೊಂಡು ಬರ್ತಿರ್ತಾರೆ, ಇಲ್ಲ ಅನ್ನಕ್ಕೆ ಬರ್ತಿರೋದಿಲ್ಲ ರೀ.
ಹೋತ್ರಿ ಸರ್. ಹಾಂ ಹಾಂ
ಇದ್ರ ಹೋತದವ್ರಿ ಒಂದು ಇಪ್ಪತ್ತು ಹೋತ್ ಹಾಕವ್ರಿ, ಒಂದು ಒಂದು ಇಪ್ಪತ್ತು ಟಗರು ಮರಿ ಹಾಕವ್ರಿ.
ಹಾಂ ಹಾಂ ಸರ್. ಇಪ್ಪತ್ತು ಹೋತ್ರಿ ಸರ್. ಹಾಂ ರೀ.
ಅವು ಹೋತ್ ಅಂತೇಳಿ ಬಂದಾಗ ಹೋತ ಕೊಡೋದ್ರಿ, ಟಗರು ಮರಿ ಅಂತೇಳಿ ಬಂದ್ರಂದ್ರೆ ಟಗರು ಮರಿ ಕೊಡೋದ್ರಿ.
ಟಗರ್ ಮರಿ ಕೊಡ್ತೀರಿ ಸರ್.
ಹಾಂ ರೀ.
ಹಾಂ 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 ಸರ್.
ನೀವು ಹಬ್ಬಕ್ಕೆ ದೇವ್ರಿಗೆ ಪಾರಿಗೆ ಮಾಡಕ್ಕಂತ ಬರ್ತಿರ್ತಾರೆ ಸರ್.
ಹಾಂ ಹಾಂ ಸರ್. ಸರ್, ಇವೆಲ್ಲ ತಳಿಗಳ ಸರ್?
ತಳಿನ ಸರ್, ಇದು ನಮ್ಮಲ್ಲಿ ಲೋಕಲ್ ತಳಿ ರೀ ಇದು.
ಲೋಕಲ್ ಅನ್ ಸರ್.
ಹಾಂ ರೀ, ನಾವು ಕೆಂಗೂರಿ ಹಾಕ್ತೇವೆ ರೀ ಎಳಗ.
ಹಾಂ
ಈ ಸರ ಮಳೆ ಹತ್ತಿದ್ರ ಸಂಬಂಧ ಮರಿ ಸಜ್ಜು ಸಿಗ್ಲಿಲ್ಲ ರೀ ನಮ್ಗೆ ದೂರ್ಲಿಂದ.
ಹಾಂ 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 ಸರ್.
ಅದ್ರ ಸಂಬಂಧ ಈ ಸರ ಲೋಕಲ್ ಹಾಕಿದ್ವಿ ರೀ.
ಸರ್, ಈಗ ಲೋಕಲ್ ಅಂದರೆ ಆಮೇಲೆ ಕೆಂಗುರಿ ಟಂಗುರಿ ಎಳಗ ಅಂದರೆ ಟಂಗುರಿ ಎಳಗ ಎಲ್ಲಿಂದ ತರ್ತಿದ್ರಿ ಸರ್?
ಹಾಂ ಹಾಂ ಹಾಂ. ಈ ಕುಕುಂಪಳ್ಳಿ ಸಂತೆ ಒಳಗೆ ತೊಗೊಂಬರ್ತೇವೆ ರೀ, ಅಲ್ಲಿ ಬರ್ತೇವೆ ರೀ.
ಹ್ಞೂ ಸರ್, ಕುಕ್ಕುಂಪಳ್ಳಿಗೆ ಬರ್ತಿದ್ರೆ. ಹಾಂ,
ಇಲ್ಲ ಅಂದ್ರೆ ಇಲ್ಲಿ ಕುರುಬ್ರೊಳಗೆ ಪರಿಚಯ ಅದಾರ ರೀ, ಕುರುಬ್ರು ಭಾಳ ಮಂದಿ ಪರಿಚಯ ಅದಾರ ರೀ.
ಎಲ್ಲಿ ಸರ್?
ಇಲ್ಲೇ ಮುಗುಳಿ ಸೈಡ್ ರಾಯಪ್ಪ ಮುಗುಳಿ ಅಂತೇಳ್ರಿ ಅವರು, ಕೆಂಪಣ್ಣ ಹುಲ್ಲಳ್ಳಿ, ಹಿಂಗೆ ಒಂದಿಷ್ಟು ಮಂದಿ ಕುರುಬರು ಪರಿಚಯ ತೊಗೊಂಡಿರ್ತೇವೆ ನಾವು ಈ ಫಾರ್ಮ್ನಾಗ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಹಾಂ ರೀ.
ಅಂದ ಅವ್ರು ನಮ್ಮ ಅದಾವ ನೋಡ್ರಿ ಅಂತ ಹೇಳ್ತಿರ್ತಾರೆ ರೀ. ಅವ್ರು ಹೋಗಿ ಮರಿ ತೊಗೊಂಬರ್ತಿರ್ತೇವೆ ನಾವು. ಅಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ನಮ್ಗೆ ರೇಟ್ನ್ಯಾಗ ಇದು ಮಾತಾಡ್ಕೊಂಡು ತೊಗೊಂಬರ್ತಿರ್ತೇವೆ ರೀ.
ಹಾಂ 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 ಸರ್ ಅಂದ್ರೆ ನೀವು ಎಲ್ಲೆಲ್ಲಿ ಕುರಿ ಸ
ಹಾಂ, ಎಲ್ಲೆಲ್ಲಿ ಕುರಿ ಇರ್ತಾವೆ ರೀ. ಈಗ ನಾವು ಮಾಗಾಣಿ ಕಡೆ ಹೋಗೇವ್ರಿ ಅಣ್ಣಾರ, ಬಲ್ಲಿ ಬರ್ತೀರನ ಮರಿ ಅದಾವ ನೋಡ್ರಿ ನಮ್ಗೆ ಒಂದು ಐವತ್ತು ಅಂತ ಹೇಳ್ತಿರ್ತಾರೆ ರೀ ಅವರು.
ಹಾಂ ಹಾಂ ಸರ್.
ಅಲ್ಲಿ ಹೋಗಿ ನಮ್ಗೆ ಅಲ್ಲಿ ಅವ್ರಿಗೆ ನಮ್ಗೆ ಸೆಟ್ ಆಗಲಿಲ್ಲ ಅಂದ್ರೆ ಪ್ಯಾಟಿಗೆ ಹೋಗ್ತೇವೆ ರೀ.
ಹೋ
ಫಸ್ಟ್ ಅಲ್ಲಿ ಸೆಟ್ ಆದ್ವು ಅಂದ್ರೆ ಅವ್ರ ಕಡೆನ ತೊಗೊಂಬರ್ತೇವೆ ರೀ. ಹಾಂ ಹಾಂ ರೀ, ರೇಟ್ಗೆ
ಹೋ ಅಂದ್ರೆ ನಿಮ್ಗೆ ರೇಟಿಗೆ ರೀ ಸರ್ ಎಷ್ಟು ತಿಂಗಳು ಮರಿ ತರ್ತೀರಿ?
ನಾವು ಒಂದು ಎರಡೂವರೆ ಮೂರು ತಿಂಗಳು ಮರಿ ತೊಗೊಂಬರ್ತೇವೆ ರೀ.
ಹಾಂ ರೀ.
ನಲ್ವತ್ತೈದರಿಂದ ಎರಡು ತಿಂಗಳು ಇಟ್ಕೊತೀವಿ ರೀ ಮರಿ.
ನಲ್ವತ್ತೈದರಿಂದ ಎರಡು ತಿಂಗಳು ಸರ್, ಬರೀ ಇನ್ನು ಅರವತ್ತು ದಿವಸ ಆತು ನೀವು ಹೇಳೋದು.
ಎರಡು ತಿಂಗಳು ಹೌದು ರೀ, ಅಷ್ಟೇ ಇಟ್ಕೊಂತೀವಿ ನಾವು.
ಹಾಂ
ದೊಡ್ಡ ಪ್ರಮಾಣ ಇಟ್ಕೊಳೋದಲ್ಲ ರೀ ಮರಿ.
ಹಾಂ
ಹಾಂ ರೀ, ಅಷ್ಟೇ ರೀ.
ಸರ್. ಇವ್ನ ಹೆಂಗೆ ಮಾರಾಟ ಮಾಡ್ತೀರಿ ಸರ್? ಬರೇ ಅಂದ್ರೆ ಅವು ಅವಾಗ ಎರಡೂವರೆ ತಿಂಗಳು ತಂದಾಗ ಸಣ್ಣ ಇರ್ತಾವೆ, ಈಗ ದೊಡ್ಡ ಸಾಕಿ ಆಗ್ಯಾವು.
ಸಣ್ಣ ಇರ್ತವೆ ರೀ.
ಇವಕ್ಕೆ ಹೆಂಗೆ ಫುಡ್ ಕೊಡ್ತೀರಿ, ಹೆಂಗೆ ಮಾರಾಟ ಮಾಡ್ತೀರಿ?
ಹಾಂ ರೀ. ಇವು ಫುಡ್ ಹಚ್ಚಲಿಲ್ಲ ಹಂಗೆ ಮರಿ ಬರೋದಲ್ಲ ರೀ. ಫುಡ್ ಹಚ್ಚಲಿಲ್ಲ ಹಂಗೆ ಅಂದ್ರೆ ಒಂದು ಆರು ತಿಂಗಳು ಸಾಕ್ಬೇಕು ರೀ ಸರ್. ಫುಡ್ಡ ನಾವು ಹಚ್ಚೋದೇ ಬೇಡ, ಈ ಜೋಳ ಇವಂಗೆ ಹಾಕಿ ಸಾಕ್ಬೇಕಂದ್ರೆ ಆರು ತಿಂಗಳರ ಮಿನಿಮಮ್ ಬೇಕು ರೀ ಮರಿ ವ್ಯಾಪಾರಕ್ಕೆ ಬರ್ಬೇಕಂದ್ರೆ.
ಹ್ಞೂ ಸರ್.
ಫುಡ್ ಹಚ್ಚಿದ್ರು ಅಂದ್ರೆ ಒಂದು ಒಂದೂವರೆ ತಿಂಗಳಿಂದ ಎರಡು ತಿಂಗಳ ಒಳಗೆ ಮರಿ ಬರ್ತಾವೆ ರೀ ಫುಡ್ ಹಚ್ಚಿದ್ರೆ. ನಮ್ಮ ಮರಿಗೆ ಈಗ ಇಷ್ಟು ಹೊಟ್ಟೆ ಹಾಕೀನಿ, ಇಷ್ಟು ಫುಡ್ ಹಾಕೀನಿ, ಇಷ್ಟು ಮೆಡಿಸಿನ್ ಹಾಕೀನಿ, ಇಷ್ಟು ಟಾನಿಕ್ ಹಾಕೀನಿ, ಅದ್ರದ್ದೆಲ್ಲ ಲೆಕ್ಕ ಹಾಕ್ಕೊಂಡು ಮರಿಗೆ ಒಂದು ಹದಿನೈದು ನೂರು ಸಾವಿರ ಹಿಂಗೆ ಉಳ್ಯಂಗೆ ಕಾಣುತ್ತೆ ಮರಿ ವ್ಯಾಪಾರ ಬಿಡ್ತೀವಿ ರೀ.
ಸರ್ ಈಗ ನನಗೆ ಒಂದು ತಲೆಗೆ ಓಡಿದ್ದೇನಂದ್ರೆ, ನೀವು ಫುಡ್ ಹಚ್ಚೋದಂದರೆ ಏನು ಫುಡ್ ಹಚ್ಚೋದು?
ಹಾಂ ಹಾಂ ರೀ. ಫುಡ್ ಅಂತಂದ್ರೆ ಇಲ್ಲಿ ಚೆನ್ನಳ್ಳಿ ಫುಡ್ ಅಂತೇಳಿ ಸಿಗ್ತೈತೆ ರೀ.
ಹಾಂ ರೀ.
ಚೆನ್ನಳ್ಳಿ ಫುಡ್ ಅವರು ಇಲ್ಲೇ ತೊಗೊಂಬಂದು ಇಳಿ ಹೋಗ್ತಾರೆ ನಮ್ಗೆ ಐದು ಹತ್ತು ಚೀಲ.
ಹಾಂ ಹಾಂ
ಅದನ್ನೆಲ್ಲ ಲೆಕ್ಕ ಹಚ್ಚಿಟ್ಟಿರ್ತೀವಿ ರೀ ನಾವು.
ಹಾಂ ಹಾಂ
ಫುಡ್ ನಮ್ಮ ಮರಿದ ಲೆಕ್ಕ ಹಚ್ಚಿಟ್ಟಿರ್ತೀವಿ, ನಮ್ಮ ಮರಿದ ಲೆಕ್ಕ ಹಚ್ಚಿಟ್ಟಿರ್ತೀವಿ, ಹೊಟ್ಟಿನ ಲೆಕ್ಕ ಹಚ್ಚಿಟ್ಟಿರ್ತೀವಿ ರೀ.
ಹ್ಞೂ
ಹೊಳ್ಳಿ ಇಲ್ಲಿ ಮೆಡಿಸಿನ್ ಅದಾವೆ ರೀ, ಆ ಮೆಡಿಸಿನೂ ಲೆಕ್ಕ ಹಚ್ಚಿರ್ತೀವಿ ರೀ.
ಹಾಂ ಸರ್. ಹಾಂ ಸರ್.
ಅವನ್ನೆಲ್ಲ ಇದು ಮಾಡ್ದಾಗ ರೀ ಅದ್ರ ಮರಿ ಮ್ಯಾಗ ನಮ್ಗೆ ಸಾವಿರ ಹನ್ನೆರಡು ನೂರು ಹದಿನೈದು ನೂರು ಹಿಂಗೆ ಸಿಗಂಗೆ ಕಾಣುತ್ತಂದ್ರೆ ರೀ ಮರಿ ವ್ಯಾಪಾರ ಕೊಡ್ತೀವಿ ರೀ.
ಹಾಂ ಸರ್. ಹಾಂ ಸರ್. ಹೋ ಹೋ
ಐವತ್ತು ಮರಿ ಅಂದ್ರೆ ಒಂದೊಂದು ಮರಿಗೆ ಸಾವಿರ ಹನ್ನೆರಡು ನೂರು ರೂಪಾಯಿ ಲಾಭ ಸಿಕ್ತಂದ್ರೆ ಮರಿ ಕೊಡ್ತೇವೆ ರೀ, ಕೊಟ್ಟು ಬಿಡ್ತೇವೆ.
ಕೊಟ್ಟು ಬಿಡ್ತೀರಿ ಸರ್. ಸರ್ ಚೆನ್ನಾಗಿ ಫುಡ್ ಅಂದರೆ ಅದು ಏನು ಸರ್?
ಚೆನ್ನಾಗಿ ಫುಡ್ ಅಂದ್ರೆ ಅದು ಮರಿ ಈಗ ನಾವು ಜೋಳ ಹೆಚ್ಚು ಕಡಿಮೆ ಇಟ್ವಿ ಅಂದ್ರೆ ಮರಿ ಹೊಟ್ಟೆ ಉಬ್ಬ ಉಬ್ಬ ಇದಾಕೋರಿ, ಮರಿ ಹೇತ್ಕೊಂತಾವು.
ಹ್ಞೂ ಸರ್.
ಈ ಫುಡ್ಡಿನ ಇದು ಇಟ್ವಿ ಅಂದ್ರೆ ರೀ ಮರಿ ಹೊಟ್ಟಿನೂ ಉಬ್ಬೋದಲ್ಲ ರೀ, ಮರಿನೂ ಹೇತ್ಕೊಳೋದಲ್ಲ ರೀ.
ಹ್ಞೂ ಸರ್. ಹಾಂ ಸರ್.
ಹೆಚ್ಚು ಕಡಿಮೆ ಆದರೂ ಹೆಚ್ಚಿಗೆ ಆದರೂ ಉಬ್ಬೋದಲ್ಲ ರೀ.
ಹಾಂ ಹೋ
ಹಾಂ ರೀ. ಈಗ ನಾವು ಜೋಳ ಕಾಳು ಅವ್ನ ಹೆಚ್ಚಿಗೆ ಇಟ್ಟು ಇಡೀ ಇಡ್ತಾನ ನಾವು ಇಲ್ರಿಪ್ಪ ಇವತ್ತು ಒಂದು ದಿನ ಊರಿಗೆ ಹೋಗೀವಿ, ಇಡೀ ಇಡ್ತಾನ ಜಾಸ್ತಿ ಇಟ್ರಂದ್ರೆ ನಮ್ಮ ಮನ್ಯಾಗ ಹೆಣ್ಮಕ್ಳು ಹತ್ರ ನಮ್ಮ ಅಪ್ಪಾರ ಹತ್ರ ಹೊಟ್ಟೆ ಉಬ್ಕೊಂಡು ನಿಂತು ಬಿಡ್ತಾವೆ ರೀ.
ಹಾಂ ರೀ. ಹಾಂ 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 ಸರ್.
ಆವಾಗ ಮತ್ತೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೇಕು ರೀ.
ಹೋ
ಹೀಗಾಗಿ ಅದನ್ನು ಸ್ವಲ್ಪ ಹಾಂ ರೀ.
ಆ ಕಿರಿಕಿರಿನೇ ಇಲ್ಲ ಸರ್ ಇದು. ಹಾಂ ಹಾಂ
ಇನ್ನೊಂದು ರೀ, ನಾವು ಈಗ ಹೊರಗೆ ನಮ್ಮದು ದೊಡ್ಡ ಪ್ರಮಾಣ ಅಲ್ಲ ರೀ, ಸಣ್ಣ ಪ್ರಮಾಣ ಹೊರಗೆ ರೊಕ್ಕ ತೊಗೊಂಬಂದು ಮಾಡಿರ್ತೀವಿ.
ಹಾಂ ಸರ್.
ಆರು ತಿಂಗಳ ವರ್ಷ ಹೋತಂದ್ರೆ ಅದ್ರ ಇಂಟ್ರೆಸ್ಟ್ ಬೀಳ್ತಿರ್ತೈತೆ ರೀ.
ಹಾಂ ಹಾಂ
ಈಗ ಎರಡು ತಿಂಗಳಿಗೆ ಆತಂದ್ರೆ ಏ ಟರ್ನ್ ಓವರ್ನ ಚಲೋ ಐತಪ್ಪ ಹುಡ್ಗಂದು ಒಯ್ಯಪ್ಪ ಅಂತ ಹೇಳ್ತಿರ್ತಾರೆ.
ಹಾಂ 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 ಸರ್.
ಈಗ ಕುರುಬ್ರಾದ್ರೆ ಅಲ್ಲೇ ಒಂದೊಂದು ಸಲ ಉದ್ರಿ ತೊಗೊಂಬರ್ತೀವಿ, ಇಲ್ಲ ಅಣ್ಣ ಮುಂದಿನ ತಿಂಗಳಿಗೆ ಮರಿ ಮಾರಿ ನಾವು ಮರಿ ಕೊಟ್ಬಿಡ್ತೀವಿ. ಹಿಂಗೆ ಹಿಂಗೆ ನಡ್ಕೊಂತಿರ್ತೀವಿ ನಾವು.
ಹಾಂ ಅಂದ್ರೆ ನಿಮಗೂ ಅನುಕೂಲ ಆಗಿರ್ಬೇಕು.
ನಮಗೂ ಒಂದು ಅನುಕೂಲ, ಅವ್ರಿಗೂ ಒಂದು ಅನುಕೂಲ ರೀ.
ಸರ್ ಖರ್ಚು ಎಷ್ಟು ಬರ್ಬೋದು ಅಂದು ಒಂದು ಒಂದು ಮರಿಗೆ ನೀವು
ಹಾಂ, ಒಂದು ಮರಿ ತೊಗೊಂಬ ತೊಗೊಂಬರೋದನ್ರಿ ತೊಗೊಂಬರೋದು ಹಾಂ ರೀ.
ತೊಗೊಂಬರೋದ್ರೆ ಅದಕ್ಕೆ ಊಟ ಹಾಕೋದು ಅದೆಲ್ಲ?
ತೊಗೊಂಬರೋದ್ರಿ ಈಗ ನಾವು ಏಳು ಏಳುವರೆ ಸಾವಿರ ರೂಪಾಯಿ ಮರಿ ತೊಗೊಂಬರ್ತೇವೆ ರೀ.
ಏಳುವರೆ ಸಾವಿರ ರೂಪಾಯಿ ಒಂದು ತರ್ತೀರಿ.
ಏಳುವರೆ ಸಾವಿರ ರೂಪಾಯಿ ಒಂದು ಮರಿ ತೊಗೊಂಬರ್ತೇವೆ ರೀ.
ಹಾಂ ರೀ.
ಹೊಳ್ಳಿ ಅದಕ್ಕೆ ಒಂದೊಂದು ಸಾವಿರ ರೂಪಾಯ್ದಂತ ಲೆಕ್ಕ ಮಾಡ್ತೇವೆ ರೀ ನಾವು ಖರ್ಚು.
ಎಂಟೂವರೆ ಸಾವಿರ ಖರ್ಚು ರೀ.
ಒಂದೊಂದು ಮರಿಗೆ ಎಂಟೂವರೆ ಸಾವಿರ ರೂಪಾಯಿ ಮಾಡ್ತೇವೆ. ಹಾಂ ರೀ, ಎಲ್ಲ ಫುಡ್ ಆತು, ಎಣ್ಣೆ ಆತು, ಟಾನಿಕ್ ಆತು ರೀ.
ಒಟ್ಟಾಯ್ತು, ಫುಡ್ ಆಯ್ತು, ಇಂಜೆಕ್ಷನ್ ಆಯ್ತು. ಹಾಂ
ಮರಿ ಒಂದು ಸಾವಿರ ರೂಪಾಯಿ ಬೀಳಲಿ ಮಟ್ಟ ನಾವು ಮೇಯಿಸ್ತೇವೆ ರೀ.
ಹಾಂ ಹಾಂ
ಫುಡ್ ಆತು, ಎಲ್ಲ ಆತು ರೀ. ಐವತ್ತು ಮರಿ ಸಾಕಿದ್ವಿ ಅಂದ್ರೆ ಮರಿಗೆ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ. ಒಂದೊಂದು ಒಂದೊಂದು ಮರಿ ಒಂದೊಂದು ಸಾವಿರ ರೂಪಾಯಿ ಲೆಕ್ಕ ಅಲ್ಲಿ ಮಟ್ಟ ನಾವು ಮೇಯಿಸ್ತೇವೆ ರೀ.
ಹಾಂ
ಹೊಳ್ಳಿ ನಮ್ಗೆ ಸಾವಿರ ಒಂಬ ಈಗ ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ ಆತು ರೀ.
ಹಾಂ
ಒಂಬತ್ತುವರೆ ಹತ್ತು ಸಾವಿರ ರೂಪಾಯಿ ಮರಿ ಬಂದ್ವು ಅಂದ್ರೆ ಮರಿ ಕೊಡ್ತೇವೆ ರೀ ಅವ್ರು.
ಹ್ಞೂ, ಒಂದು ಮರಿಗೆ ಒಂದು ಸಾವಿರ ಸಾಕು ರೀ.
ಒಂದು ಸಾವಿರ ಹದಿನೈದು ನೂರು ರೂಪಾಯಿ ಸಿಕ್ಕ ಕಾಯಂ ಸಿಗ್ತೈತೆ ರೀ ಮರಿ ಮರಿ.
ಹಾಂ ಹಾಂ ಸರ್, ಎಷ್ಟು ಮರಿ ಅದ ರೀ?
ಈಗ ನಲ್ವತ್ತು ನಲ್ವತ್ತು ಮರಿ ಅದಾವೆ ಸರ್.
ಹ್ಞೂ, ಅಂದ್ರೆ ಒಂದು ನಲ್ವತ್ತು ಸಾವಿರ ಸಿಗುತ್ತೆ ಸರ್ ಒಂದು ಎರಡು ತಿಂಗಳಿಗೆ.
ನಲ್ವತ್ತು ಸಾವಿರ ಒಂದು ಬ್ಯಾಚ್ ಒಟ್ಟು ಒಂದು ಮರಿಯಿಂದ ಒಂದು ಸಾವಿರ ರೂಪಾಯಿ ಅಂಕ್ರೆ ಕನಿಷ್ಠ ಸಿಗ್ತೈತೆ ರೀ.
ಸರ್, ಎಷ್ಟು ಬ್ಯಾಚ್ ಮಾಡ್ತೀರಿ?
ನಾವು ಈಗ ಎಂಟು ತಿಂಗಳಾತು ಸರ್ ಈ ಫಾರ್ಮ್ ರೆಡಿ ಮಾಡಿ ಮನೆ ಮ್ಯಾಗಿತ್ತು.
ಹಾಂ
ಈ ಫಾರ್ಮ್ ಬಂದಿಂದಾಗ ನಾವು ಆರು ಬ್ಯಾಚ್ ಮಾರೀನಿ ರೀ.
ಹಾಂ, ಆರು ಬ್ಯಾಚ್ ಮಾರ್ರಿ.
ಆ ಎಂಟು ತಿಂಗಳದಾಗ ಆರು ಬ್ಯಾಚ್ ಮಾಡಿ ಇದು ಆರನೇ ಬ್ಯಾಚ್ ರೀ ಈಗ ಸದ್ಯ ಇದ್ದದ್ದು.
ಎಂಟು ತಿಂಗಳದಾಗ ಆರು ಬ್ಯಾಚ್ ರೀ. ಒಂದು ಬ್ಯಾಚಿಗೆ ಒಂದು ನಲ್ವತ್ತು ಸಾವಿರ.
ಕಾ ಉಳ್ದ ಸರ್, ಉಳ್ದ ಉಳ್ದೈತೆ ರೀ.
ಸರ್, ಈಗ ಎಷ್ಟೋ ಜನಕ್ಕೆ ಈ ಕುರಿ ಸಾಕಾಣಿಕೆ ಮಾಡೋದು ಅಂದ್ರೆ ಈ ಸಮಯದಾಗ ಆಡು ಸಾಯ್ತವು, ಕುರಿ ಸಾಯ್ತವು, ಸಮಸ್ಯೆಗಳಲ್ಲಿ ಸಮಸ್ಯೆ ಮಾಡ್ಕೊತಾರೆ ಸರ್.
ಹಾಂ ಹಾಂ ಹೌದು ಹೌದು ಸರ್. ಹಾಂ ಹಾಂ
ನೀವು ಹೆಂಗೆ ಸಕ್ಸಸ್ ಕಾಣ?
ನಾವು ಹೆಂಗೆ ಸಕ್ಸಸ್ ಕಾಣ್ತೇವೆ ಅಂದ್ರೆ ಸರ್, ನಮ್ಮಲ್ಲಿ ಕುರುಬರು ಹೊರಗಿನ ಕುರುಬರು ಕೂಡ ಬಂದಿರ್ತಾರೆ, ಯಾರು ಅನುಭವಿಸಿರ್ತಾರೆ ರೀ ಕಷ್ಟ ಸುಖ.
ಹಾಂ ಹಾಂ
ಡಾಕ್ಟರ್ಕಿನ್ನ ಅವ್ರು ಏನಂತಾರೆ, ಇದನ್ನು ಹಾಕಿ ಇದಕ್ಕೆ ಇದಕ್ಕೆ ಕರೆ ಆಕೈತೆ ಅಂದ್ರೆ ಅವ್ರು ಎಣ್ಣೆ ಕನ್ಫರ್ಮ್ ಮಾಡ್ಕೊಂಡಿರ್ತಾರೆ ರೀ. ಅವ್ರು ಅವ್ರ ಮಾಹಿತಿ ಕೇಳ್ಕೊಂತೇವ್ರಿ ನಾವು.
ಹ್ಞೂ ಹ್ಞೂ ಸರ್.
ಹೊಳ್ಳಿ ಇಲ್ಲೇ ನಮ್ಮ ಊರಾಗ ಡಾಕ್ಟ್ರ್ ಇರ್ತಾರೆ ರೀ, ಅವ್ರನ್ನ ಸರ ಇದನ್ನಂತ ಅವರು ಎಣ್ಣೆ ಬರ್ದು ಕೊಟ್ಟಿರ್ತಾರೆ.
ಹ್ಞೂ
ನಾವು ಜಾಸ್ತಿ ಹೊತ್ತಿರೋದಲ್ಲ ರೀ, ಇದನ್ನು ತೊಗೊಂಬಂದು ನೀವು ಇಟ್ಕೊಂಬಿಡ್ರಿ ಅಂತ ಹೇಳ್ತಾರೆ ಅವ್ರು.
ಹಾಂ ಹಾಂ ರೀ.
ಇಂಥದಕ್ಕೆ ಇಂಥ ಔಷಧ ಅಂತೇಳಿ ಇವನ್ನ ನಾವು ಬರ್ದು ಇಟ್ಕೊಂಡಿರ್ತೇವೆ ರೀ.
ಹಾಂ ಹಾಂ ಸರ್.
ಅವನ್ನ ಇಲ್ಲಿ ಅದಾವ ನೋಡಿ ಸರ್, ಅವೆಲ್ಲ ಔಷಧ ರೀ.
ಅದನ್ನೇ ನೀವೇನು ಮಾಡ್ತೀರಿ, ಬಳಸ್ತೀರಿ ಸರ್?
ಹಾಂ ರೀ, ಅದನ್ನು ಬಳಸ್ಕೊಂತೇವೆ ರೀ.
ಹಾಂ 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 ಸರ್, ಇದು ಈಕ್ಕಿ ಬಂತು, ಅದನ್ನ ಹೆಂಗೆ ಮಾರಾಟ ಮಾಡ್ತೀರಿ?
ಔಷಧ ಡಬ್ಬೆ ರೀ ಅಷ್ಟು. ಹಾಂ, ಹಿಕ್ಕಿ ಬರ್ತಾರೆ ರೀ ಸರ್. ಈಗ ತೆಂಗಿನ ತೋಟದವ್ರು ಬರ್ತಾರೆ ರೀ, ಅದನ್ನು ಸಪ್ರೇಟ್ ಹಾಕಿರ್ತೇವೆ ರೀ ಹಿಕ್ಕಿ ನಾವು.
ಹಾಂ ಹಾಂ ಸರ್.
ಆ ಹಿಕ್ಕಿ ಸಪ್ರೇಟ್ ಹಾಕಿರ್ತೇವೆ ರೀ. ತೆಂಗಿನ ತೋಟದವ್ರಿಗೆ ನೂರ ಇಪ್ಪತ್ತು ರೂಪಾಯಿ ನೂರ ಮೂವತ್ತು ರೂಪಾಯಿ ಬುಟ್ಟಿ ಲೆಕ್ಕ ಕೊಡ್ತೇವೆ ರೀ.
ಹ್ಞೂ ಸರ್.
ಇಲ್ಲಕ ಗುತ್ತಿಗೆ ಕೊಡ್ತಿರ್ತೇವೆ ರೀ
ಹಾಂ ಹಾಂ ಸರ್. ಅದೇ ತಿಂಗಳ ಯಾವಾಗ ಕೊಡ್ತೀರೋ ವರ್ಷಕ್ಕೊಮ್ಮೆ?
ವರ್ಷಕ್ಕೊಮ್ಮೆ ವರ್ಷಕ್ಕೆ.
ವರ್ಷಕ್ಕೊಮ್ಮೆ. ಅದೇನು ಏನಾದರೂ ನಿಮ್ಗೆ ಕೈ ಖರ್ಚಿಗೆ ಖರ್ಚಿಗೆ
ಹಾಂ ರೀ, ಖರ್ಚಿಗೆ ಆಕತ್ತೆ ರೀ. ಈಗ ಹೊಟ್ಟೆ ಹೊಟ್ಟೆ ಬರ್ತಿರ್ತೈತೆ ರೀ.
ಸರ್, ಮ್ಯಾಳ್ಗಿ ಮ್ಯಾಗ ಅಂದ್ರಲ್ಲ, ಎಷ್ಟು ವರ್ಷದಿಂದ ಮ್ಯಾಳ್ಗಿ ಮ್ಯಾಗ ಮಾಡಿರಿ?
ಮ್ಯಾಗಿ ಮ್ಯಾಗ ಎರಡು ವರ್ಷ ಮಾಡೀನಿ ಸರ್.
ಎರಡು ವರ್ಷ ಸರ್.
ಎರಡು ವರ್ಷ ಮ್ಯಾಗಿ ಮ್ಯಾಗ ಮಾಡೀನಿ.
ಸರ್, ಅದು ಮಣ್ಣಿನ ಮ್ಯಾಳಿಗೆ ಏನು ಇದು ಮ್ಯಾಳಿಗೆ ರೀ?
ಸ್ಲ್ಯಾಪಿನ ಮ್ಯಾಗ ರೀ.
ಹಾಂ ಸರ್.
ಆ ಸ್ಲ್ಯಾಪಿನ ಮ್ಯಾಗಿ ಬಿಟ್ಟು ನಮ್ಮ ಸ್ಲ್ಯಾಪಿನ ಮ್ಯಾಗ ಏನೂ ಬೀಳಂಗಿದ್ದಿದ್ದಿಲ್ಲ ರೀ ಅದು.
ಹಾಂ ಹಾಂ
ಕೆಳಗೆ ಸ್ಲೋಪಿನ ಮ್ಯಾಗ ಒಂದು ತಗಡು ಇಟ್ಟಿದ್ರಿ.
ಹಾಂ
ಆ ತಗಡು ಸ್ಲ್ಯಾಪ್ ತಗಡು ಮ್ಯಾಗ ಬಿದ್ರಿ ಹೊಳ್ಳಿ ಆ ಕಡೆ ಬೇರೆ ಕಡೆ ಬೀಳ್ತೈತೆ ರೀ ಅದು.
ಹಾಂ
ನಮ್ಮ ಸ್ಲ್ಯಾಪಿನ ಅಂದ್ರೆ ಉಚ್ಚಿ ಸ ಹಿಕ್ಕಿ ಬಿತ್ತಂದ್ರೆ ಸ್ಲ್ಯಾಪ್ ಲಡ್ ಆಕತ್ರಿ.
ಹಾಂ
ಅದ್ರ ಮ್ಯಾಗ ಒಂದು ತಗಡು ಬಡಿದ್ವಿ ರೀ.
ಹಾಂ ಹಾಂ
ಅಟ್ಟ ಹೈಟ್ ಮ್ಯಾಗ ಮಾಡಿ ಅದ್ರ ಬುಡಕ್ಕೆ ಒಂದು ತಗಡು ಉಚ್ಚಿ ಹಿಕ್ಕಿ ಅವೆಲ್ಲ ಇದ್ರೆ ಒತ್ತಟ್ಟೆ ಸೈಡ್ ಕೆಳಗೆ ಬೀಳ್ತೈತೆ ರೀ. ಯಾಕೆ ಹಂಗೆ ಮಾಡಿದ್ವಿ ರೀ.
ಹಾಂ ಹಾಂ
ಅದೇನು ತೊಂದರೆ ಇದ್ದಿದ್ದಿಲ್ಲ ರೀ ನಮ್ಗೆ.
ಹಾಂ ಹಾಂ
ಈಗ ಮರಿ ವ್ಯಾಪಾರಕ್ಕೆ ಕೊಟ್ಟ ಹೊತ್ನ್ಯಾಗ ನಾವು ನಲ್ವತ್ತು ಐವತ್ತು ಮರಿ ತೊಗೊಂಬಂದು ಕಟ್ಗರಿಗೆ ಮರಿ ಕೊಡ್ಬೇಕು ರೀ.
ಹ್ಞೂ
ಹೊಳ್ಳಿ ಬೇರೆ ಕಡೆ ತೊಗೊಂಬಂದು ಮ್ಯಾಗ ಹೊರಬೇಕು ರೀ ಮರಿ.
ಹ್ಞೂ
ನೀರಿಂದ ಮ್ಯಾಗ ಹೊರಬೇಕು.
ಹೀಗಾಗಿ ಅದನ್ನು ಸ್ವಲ್ಪ ಇದು ಮಾಡಿದ್ವಿ.
ಸರ್ ಅಷ್ಟೆಲ್ಲ ಕಷ್ಟಪಡ್ರಿ, ಈಗ ಮರಿ ಹೊತ್ಕೊಂಡು ಮ್ಯಾಕ್ ಹೋಗ್ಬೇಕು, ಮತ್ತು ವಾಪಸ್ ಕೆಳಗೆ ಹೊತ್ಕೊಂಬರ್ಬೇಕು, ನೀರು ತೊಗೊಂಡು ಹೋಗ್ಬೇಕು.
ಹಾಂ ರೀ, ಹೊತ್ಕೊಂಬರ್ಬೇಕು ರೀ. ಹಾಂ ರೀ, ಹೊಟ್ಟು ತೊಗೊಂಡು ಹೋಗ್ಬೇಕು ರೀ.
ಸರ್ ಇಷ್ಟು ತೊಂದರೆ ಐತಿ ಅಂತ ಗೊತ್ತಿದ್ದು ವಾ ಮೆಳಗಿ ಮೇ ಯಾಕೆ ಮಾಡಿದ್ರಿ ಸರ್?
ಹಾಂ ರೀ. ಅಂದ್ರೆ ಸರ್ ನಾವು ಒಂದು ಹತ್ತು ಮರಿ ಲೆಕ್ಕಕ್ಕೆ ಮಾಡಿದ್ದೀವಿ ರೀ ಅದನ್ನು.
ಹ್ಞೂ
ಮ್ಯಾಗಿನ ಮ್ಯಾಗ ಹತ್ತು ಲೆಕ್ಕಕ್ಕೆ ಹತ್ತರ ಲೆಕ್ಕಕ್ಕೆ ಮಾಡಿದ್ದೀವಿ ರೀ.
ಹ್ಞೂ ಹ್ಞೂ
ಹತ್ತರ ಲೆಕ್ಕಕ್ಕೆ ಅದು ಸ್ವಲ್ಪ ನಮ್ಗೆ ಅದಕ್ಕೆ ನಮ್ಮ ಕುರುಗೋಡ್ರು ಅವರು ಹೇಳೋದಕ್ಕೆ ಅದಕ್ಕೆ ನಮ್ಗೆ ಸ್ವಲ್ಪ ಚಲೋ ಆತು ರೀ ಅದು.
ಹಾಂ
ನಮಗೆಲ್ಲ ಆಲ್ರೆಡಿ ಗೊತ್ತಾಗ್ಬಿಡ್ತು ರೀ ಅದು.
ಹಾಂ
ಹೀಗಾಗಿ ನಾವು ನಾವು ಈಗ ನಮ್ಮ ಡೆಮೊಲೇಷನ್ ಹೊರಗೆ ಡೆಮೊ ಕಾಂಕ್ರೀಟ್ ಹೊಡಿಯೋ ಮಿಷಿನ್ ಅದಾವೆ ರೀ ನಮ್ಮ.
ಹಾಂ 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 ರೀ
ಕಾಂಕ್ರೀಟ್ ಹೊಡಿಯೋ ಮಿಷಿನ್ ಅವು ಇಲ್ದಾಗ ಪಾಲ್ತು ಈಗ ಎರಡುನೂರು ರೂಪಾಯ್ಗೆ ಮತ್ತೊಬ್ರು ಹೊರಕ್ಕೆ ಹೋದ್ವಿ ಅಂದ್ರೆ ಹತ್ತು ಗಂಟೆಲಿಂದ ಆರು ಗಂಟೆ ಮಟ್ಟ ದುಡ್ಸ್ಕೊಂತಾರೆ ರೀ ಅವ್ರು.
ಹಾಂ ಹಾಂ ಹಾಂ
ಅದಕ್ಕೆ ಈಗ ನಮ್ಮ ಸ್ವಂತದ ಬ ದುಡಿಮಿದ್ದ ಹೊತ್ನ್ಯಾಗ ರೀ ಇದು ಹೊಟ್ಟೆ ಹಾ ಹೊಟ್ಟೆ ನೀರು ಹಾಕಿ ಬಂದಿರ ಸಾಕೋರು ಒಂದು ಅರ್ಧ ತಾಸು ಬಂದಾಬಿಟ್ಟು ನೋಡ್ರಿ ಅಂತ ಮಿಷನ್ ತೊಗೊಂಡು ಹೋಗ್ಬಿಡ್ತಾರೆ, ಹೊಟ್ಟೆ ನೀರು ಹಾಕ್ದಾರ.
ಹಾಂ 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 ರೀ.
ಈಗ ಮತ್ತೊಬ್ರು ಎರಡ್ನೂರು ರೂಪಾಯಿ ಹೊರ್ಯಾಕೆ ಹೋದ್ವಿ ಅಂದ್ರೆ ನಮ್ಮನ್ನ ಅವ್ರು ಬಿಡೋದಲ್ಲ ಪಾಪ. ಈಗ ಗಳೆದು ಹೊರೆ ಇರ್ತಾವೆ ರೀ, ಗಳೆ ಬಿಟ್ಟು ಹೆಂಗೆ ಬರ್ತೀರಿ?
ಹೌದು ಹೌದು ಹೌದು. ರೈ ರೈತರ ಜೀವನ ಬಾ.
ರೈತರ ಜೀವನ ಇದಾಕತ್ರಿ.
ಹಾಂ, ಇದು ನಿಮ್ಮ ಕೈಯಿಂದಲ್ಲ?
ಇದು ನಮ್ಮ ಕೈಯಿಂದಲ್ಲ ರೀ, ಹೊಟ್ಟೆ ನೀರು ಹಾಕಿ ಒಮ್ಮೆ ಹಾಕಿ ಹೋದ್ನ ಸಂಜೆ ಮುಂದೆ ಬರ್ತೇವೆ ರೀ ಒಮ್ಮೆಗೆ.
ಹಾಂ ಹಾಂ ರೀ.
ಹಾಂ ರೀ,
ಈಗ ಸಂಜೆ ಮುಂಜೆ ಬಂದು ಇವಕ್ಕೆ ನೀರು ಊಟ ಕೊಟ್ಬಿಟ್ಟು ಸರ್ ಇದು ಒಂಥರ ಪಾರ್ಟ್ ಟೈಮ್ ಉದ್ಯೋಗ ರೀ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ.
ಹೆಂಗೆ ಮಾಡ್ತೀರಿ ಉದ್ಯೋಗ? ಬೆಳಗ್ಗೆ ಹೆಂಗೆ ಮಾಡ್ತೀರಿ, ಮಧ್ಯಾಹ್ನ ಹೆಂಗೆ ಮಾಡ್ತೀರಿ, ಸಾಯಂಕಾಲ ಹೆಂಗೆ ಮಾಡ್ತೀರಿ?
ಸರ್ ಬೆಳಿಗ್ಗೆ ರಾತ್ರಿ ಹತ್ತು ಗಂಟೆ ಮಟ್ಟ ಮೇಯ್ಸ್ತೇವೆ ರೀ.
ಹಾಂ ರೀ.
ಅಂದ್ರೆ ಏನು ರೀ, ಆರು ಗಂಟೆಲಿಂದ ಶುರು ಮಾಡಿದ್ವಿ ಅಂದ್ರೆ ಏಳು ಗಂಟೆ ಫುಡ್ ಹಾಕ್ತೀವಿ ರೀ.
ಹಾಂ ಹಾಂ
ಏಳು ಗಂಟೆಯಿಂದ ಒಂದು ಅರ್ಧ ತಾಸು ಗ್ಯಾಪ್ ಕೊಡ್ತೀವಿ, ಹೊಟ್ಟು ಹಾಕ್ತೀವಿ. ಒಂದು ಹತ್ತು ಗಂಟೆ ಮಟ್ಟ ಇಲ್ಲಿ ಕುಂದಿರ್ತೇವೆ ರೀ.
ಹಾಂ ಹಾಂ
ಹತ್ತು ಗಂಟೆ ಮಟ್ಟ ಕುಂತಿಂದಾಗ ಕಿಲಿ ಹಾಕ್ಕೊಂಡು ಮನೆಗೆ ಹೋಗ್ತೇವೆ ರೀ.
ಹಾಂ ಹಾಂ
ಹೊಳ್ಳಿ ಏಳುವರೆಗೆ ಬರ್ತೇವೆ ರೀ. ಇಲ್ಲಿ ಏಳುವರೆಗೆ ಬಂದು ಮರಿ ಫುಡ್ ಹಾಕಿ ಆ ಬಳಿಕ ಹೊಟ್ಟು ಹಾಕಿ ಹತ್ತು ಗಂಟೆ ಮಟ್ಟ ಮೇಯ್ಸ್ತೀವಿ.
ಹಾಂ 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 ಹಾಂ
ಮತ್ತು ಇದ್ರದ್ದು ಏನಿಲ್ಲ ನೋಡಿರಿ, ಬೆಳಿಗ್ಗೆ ಸಾಯಂಕಾಲ.
ಅಷ್ಟೇ ಸಾಕು. ಬೆಳಗ್ಗೆ ಸಾಯಂಕಾಲ ನಿಮ್ಮ ಪೆಚ್ಚ ಆಗ್ಬಿಟ್ರೆ ಮುಗಿದೋತೆ.
ಹಾಂ ರೀ, ಹಾಂ ರೀ. ನೀರು ಎನಿ ಟೈಮ್ ಇರ್ತವೆ ರೀ, ಹೊಟ್ಟೆ ಇರ್ತೈತಿ.
ಹಾಂ ಹಾಂ ಹಾಂ
ಈಗ ತಿಂದೇನು ಮುಕ್ಕೊಂಡವ್ರಿ ಈಗ ನೋಡಿರಿ, ಯಾವ ಕೂಳಿಗೆ ಅರ್ಬಡ್ಸೋದಿಲ್ಲ ರೀ ಅವು.
ಹೌದು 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 ಸರ್. ಸುಮ್ಮನೆ ಹೆಂಗೆ ಮಕ್ಕೊಂಡು ನೋಡ್ರಿ ಇಲ್ಲಿ ಸುಮ್ಮನೆ ಬಿಸಿಲು.
ಮುಂಜಾನೆ ಏನು ಮಾಡಿದ್ರೆ ಸುಮ್ಮನೆ ಮುಕ್ಕೊಂಬಿಟ್ಟವ್ರಿ. ಈಗ ಅವು ಹೊಟ್ಟೆ ಹಸ್ತದ್ವು ಅಂದ್ರೆ ನಾವು ಬರೋದಷ್ಟ ಸೊನ್ನಿ ರೀ, ಎದ್ದು ನಿಲ್ತಿದ್ವು.
ಹ್ಞೂ ಎದ್ದು ಎದ್ದು ನಿಲ್ತಿದ್ವು ರೀ.
ಈಗ ನಾವಿನ್ನೂ ಹೊಡೆದು ಎಬ್ಸೀವ್ರಿ ಅವನಿಗೆ.
ಹಾಂ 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 ಹೌದು ಹೌದು ರೀ.
ಹಾಂ ರೀ, ಅವಕ್ಕೆ ಕೂಳಿನ ಸ್ವರ ಇರೋದಿಲ್ಲ. ಮುಂಜಾನೆ ಏನು ಮಾಡಬೇಕು ಅದನ್ನು ಮಾಡಿ ಕೈ ಬಿಟ್ಟ ನಮಗೆ ಮುಂದಿನ ಕೆಲಸ ರೀ.
ಹಾಂ ಹಾಂ
ಅಂದ್ರೆ ನಾವು ಮುಂದೆ ದುಡ್ಕೊಂಡು ತಿನ್ನಾಕ ಹೋಗೋರಿ.
ಈಸಿ ಆಗತ್ತೆ ನಿಮಗೆ.
ಹಾಂ ರೀ, ಇದ್ರ ಕಡೆ ಲಕ್ಷ್ಯ ಬರೋದಲ್ಲ ರೀ.
ಸರ್ ಸರ್ ಈಗ ನೀವು ಮೆಳಗಿ ಮ್ಯಾಪ್ ತೆಗೆದ್ರಲ್ಲ, ಎಷ್ಟು ಬ್ಯಾಚ್ ತೆಗೀರಿ?
ಹಾಂ, ಮ್ಯಾಗಿ ಮ್ಯಾಗ ಭಾಳ ತಿಂತೇವೆ ರೀ.
ಎಷ್ಟು ಅಂದಾಜು
ಅಂದಾಜು ಒಂದು ಒಂದು ವರ್ಷಕ್ಕೆ ಒಂದು ಎಂಟು ಬ್ಯಾಚರ ಕೊಟ್ಟೇನಿ ರೀ ನಾನು.
ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ಆಗಿರ್ಬೋದು? ವರ್ಷಕ್ಕೆ ಎಂಟು ಬ್ಯಾಚ್ ಕನಿಷ್ಠ ಒಂದು ಹದಿನೈದು.
ಹಾಂ ರೀ, ಅಂದ್ರೆ ಭಾಳ ದಿನ ಇಟ್ಕೊಂಡಲ್ಲ ಸರ್ ನಾನು.
ಹ್ಞೂ
ಅಂದ್ರೆ ಅಮೌಂಟ್ ಇಮೌಂಟ್ ಎಲ್ಲ ಹೊರಗೆ ನಾವು ಬಡವ್ರು ದುಡ್ಕೊಂಡು ತಿನ್ನಾರ್ರಿ. ಈಗ ಖರ್ಚು ಇವ್ರಿಗೆ ಒಂದು ಲಕ್ಷ ರೂಪಾಯಿ ಜಗದಾರಿ ಕೊಟ್ಟಿರ್ತೀವಿ ರೀ. ಹೊಳ್ಳಿ ಎರಡು ಲಕ್ಷ ರೂಪಾಯಿ ಸಡ್ಡಿ ಖರ್ಚು ಮಾಡಿರ್ತೀವಿ ನಾವು. ಹೊಳ್ಳಿ ಮರಿಗೆ ರೊಕ್ಕ ಇರೋದಿಲ್ಲ ರೀ ನಮ್ಮ ಕಡೆ, ಅಮೌಂಟ್ ಇರೋದಲ್ಲ. ಎಲ್ಲೆಲ್ಲಾರ ಹೊರಗೆ ಇಂಟ್ರೆಸ್ಟ್ನಾಗ ಅವ್ನು ತೊಗೊಂಬಂದು ಮಾಡಿರ್ತೀವಲ್ಲ ರೀ.
ಹ್ಞೂ
ಅವ್ರಿಗೆ ಈಗ ಐದು ಆರು ತಿಂಗಳ ಒಂದು ವರ್ಷ ಹೋತಂದ್ರೆ ಕಣ್ಕಿಸ್ರಾಕತ್ತೀವಿ ನಾವು.
ಹ್ಞೂ
ಜೋಳ ಪಾಳ ಹಾಕಿ ಮಾಡಾಕತ್ತೀವಿ ಅಂದ್ರೆ ಫುಡ್ ಹಾಕ್ಲಾರ್ದಂಗೆ ಅದು ಇದಾಕತ್ರಿ, ಮರಿ ಲೋಗೋ ಬರೋದಲ್ಲ ರೀ, ಗ್ರೋತ್ ಬರೋದಲ್ಲ.
ಹಾಂ ಸರ್. ಹಾಂ ಹಾಂ
ಇದ್ರಾಗ ನಮ್ಗೆ ಲಾಭ ಇರಲಿಲ್ಲ ಅಂದ್ರೆ ನಮ್ಮ ನಮ್ಗೇನು ಇದನ್ನೇ ಇಲ್ಲಲ್ಲ ರೀ ಅದು.
ಹಾಂ ಹಾಂ
ಮತ್ತು ಇದನ್ನಾರ ಯಾಕೆ ಮಾಡ್ತಿದ್ವಿ ನಾವು?
ಸರ್ ಟಗರು ಬೆಸ್ಟ, ಹೋತು ಬೆಸ್ಟ್?
ಎರಡು ಚಲೋನ ಸರ್, ಎರಡು ಚಲೋನ. ಅಂದ್ರೆ ಏನು ರೀ, ಟಗರ್ ಮರಿ ಲಗು ಬರ್ತೈತೆ ರೀ, ವ್ಯಾಪಾರಕ್ಕೆ ಲಗು ಬರ್ತೈತೆ ರೀ.
ಹ್ಞೂ ಹ್ಞೂ
ಇದು ಹೋತ್ ಮರಿ ಒಂದು ಸ್ವಲ್ಪ ಲೇಟಾಗಿ ಬರ್ತೈತೆ ರೀ ವ್ಯಾಪಾರಕ್ಕೆ.
ಹಾಂ ಸರ್. ಹಾಂ ರೀ.
ಅಂತಂದ್ರೆ ಈ ಟಗರ್ ಮರಿ ಏಳುವರೆ ಏಳುವರೆ ಸಾವಿರದನ ಮರಿ ಸಿಗೋದಿಲ್ಲ ರೀ ಟಗರ್ ಮರಿ ತೊಗೊಂಬರ್ಬೇಕಂದ್ರೆ.
ಹಾಂ ರೀ. ಹಾಂ ರೀ.
ಇವು ಹೋತ್ ಮರಿ ಹಂಗಲ್ಲ ರೀ, ಐದೂವರೆ ಆರು ಸಾವಿರ ರೂಪಾಯಿ ಕೊಟ್ರೆ ನಮ್ಗೆ ಕಡಿಮೆ ರೊಕ್ಕದಾಗ ಸಿಗ್ತೈತೆ ರೀ.
ಕಡಿಮೆ ರೊಕ್ಕದಾಗ ಸಿಗತ್ತೆ ರೀ. ಹಾಂ
ಮತ್ತು ದೇವ್ರಿಗೆ ಪಾವ್ರಿಗೆ ಮಾಡ್ರಂದ್ರೆ ರೈತರು ತೊಗೊಂಡ್ ಹೋಕಾರ ನೋಡ್ರಿ ಸರ್.
ಹಾಂ ಹಾಂ
ಯಾವ ಒಂದು ನೂರು ಎರಡು ನೂರು ರೂಪಾಯಿ ನೋಡೋದಲ್ಲ ರೀ ಕೊಡಕ್ಕೆ.
ಹಾಂ ದೇವ್ರಿಗೆ ಕೊಡ್ತೀವಿ ಅಂತೇಳಿ ತೊಗೊಂಡೋಗಿ.
ಹಾಂ, ಏ ದೇವ್ರಿಗೆ ಕೊಟ್ಟ ಬಿಡ ಅಂತ ತೊಗೊಂಡು ಹೋಗ್ಬಿಡ್ತಾರೆ. ಆದ್ರೆ ನಮ್ಗೆ ಅನುಕೂಲ ಆಕತ್ತೆ ಸರ್. ಹಾಂ, ಹಿಂಗಾಗಿ ಅವನೊಂದು ದಿವಸ ಅವನೊಂದು ದಿವಸ ಹಾಕಿರ್ತೇವೆ ಸರ್.
ಹಾಂ ಹಾಂ
ಎರಡೂ ಅನುಕೂಲ ಆಗಲಿ ಅಂತ ಹಾಕಿರ್ತೇವೆ ಸರ್.
ಸರ್, ನೀವು ಏನಾರು ತಂದ ಮೇಲೆ ಇಂಜೆಕ್ಷನ್ ಇಂಜೆಕ್ಷನ್ ಮಾಡ್ತೀರಾ?
ಸರ ಈ ಮರಿ ರೋಗಾದಿಗಳಿಗೆ ಎಷ್ಟ ಇಂಜೆಕ್ಷನ್ ಮಾಡ್ತೀವಿ ನಾವು, ಬೇರೆ ಮತ್ತೆ ಹೊರತು ಎದಕ್ಕೂ ಮಾಡೋದಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಮರಿ ರೋಗಾದಿಗಳು ಏನಾರ ಬಂದ್ರೆ, ಕಾಯಿಲೆ ಬಂದ್ರೆ ಅಷ್ಟೇ ಮಾಡ್ತೀವಿ ರೀ.
ಬಂದ್ರ ಬಂದ್ರ ಅಷ್ಟೆ ಸರ್. ಈಗ ಎಲ್ಲರೂ ಸಕ್ಸಸ್ ಸಕ್ಸಸ್ ಅಂತಾರೆ, ನೀವು ಯಾವಾಗಾರ ಫೇಲ್ಯೂರ್ ಆಗಿರ
ಹಾಂ ಸರ್. ನಾವು ಮಾಡಕತ್ತ ಐದು ವರ್ಷ ಆತು ಸರ್, ಒಂದು ಮರಿನೂ ಲುಕ್ಸಾನ್ ಆಗಿಲ್ಲ ರೀ ನಮ್ಗೆ. ಅಂದ್ರೆ ಏನು ರೀ, ನಮ್ಗೆ ಟ್ರೀಟ್ಮೆಂಟ ಕುರುಬರು ಆತು, ಡಾಕ್ಟರ್ ಆತು, ಕರೆಕ್ಟ್ ಸೊಲ್ಯೂಷನ್ ಕೊಟ್ಟಾರೆ ನಮ್ಗೆ.
ಸರ್? ನೀವು ಮಾಡ್ಬೇಕಾದ್ರೆ ಎಲ್ಲಾರ ಕಲ್ತು ಬಂದ್ರೆ ಅಥವಾ ನೀವೇ ಕಾದಿದ್ರೆ?
ಕಲ್ತಿಲ್ಲ ಕಲ್ತಿಲ್ಲ ರೀ ಕಲ್ತಿಲ್ಲ ರೀ ನಾವು ಕಾದೂ ಇಲ್ಲ ರೀ, ಕಾದನೂ ಇಲ್ಲ ರೀ, ಕಲ್ತನೂ ಇಲ್ಲ ರೀ.
ಹ್ಞೂ
ನಮ್ಗೇನು ಕುರುಬುಡ್ರನ್ನ ಅನ್ಸ್ಬೇಕು ರೀ ನಾವು.
ವಾ
ಹಾಂ ರೀ, ಇಂಥ ಔಷಧ ಬರ್ತೈತೆ ನೋಡಿ ಅಣ್ಣ, ಈಗ ಮರಿ ಕೆಮ್ಮಾಕತೈತೆ ಅಣ್ಣ, ಯಾವ ಔಷಧ ಹಾಕ್ಬೇಕು ಅಣ್ಣ, ಇದನ್ನ ಹಾಕ ಅಂಥದ್ದು ಅವರು ಒಬ್ಬೊಬ್ಬರು ಹೇಳ್ತಾರೆ ರೀ.
ಹಾಂ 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 ಹಾಂ
ಅದು ಕಡಿಮೆ ಆಗ್ಲಾರ್ದ ಔಷಧ ಬಿಟ್ಟು ಬಿಡ್ತೇವೆ ರೀ ನಾವು.
ಹಾಂ
ಕಡಿಮೆ ಆದ ಔಷಧನ ಬರೆದಿಟ್ಕೊಂತೇವೆ ರೀ.
ಹ್ಞೂ ಎರಡು ಮೂರು ಔಷಧ ಹೇಳಿರ್ತಾರೆ, ಅದ್ರಾಗ ಯಾವ ಔಷಧ ಸಕ್ಸಸ್ ಆಗೈತಿ,
ಯಾವ ಔಷಧ ನನಗೆ ಫಾರ್ಮ್ನ್ಯಾಗ ಸಕ್ಸಸ್ ಆಕತ್ತಲ್ಲ ರೀ, ಆ ಔಷಧ ಬರೆದಿಟ್ಕೊಂಡಿರ್ತೀವಿ ರೀ.
ಹ್ಞೂ, ಅದು ಒಂದು ನಿಮ್ಮ ಅನುಭವನ ಪಾಠ.
ಹಾಂ, ಅನುಭವನ ರೀ. ಯಾಕಂದ್ರೆ ಹೊಳ ಮುಳ ಅವರು ಕುರಿ ಕಾಯ್ತಿರ್ತಾರೆ, ಮಳೆ ಬರ್ತಿರ್ತೈತಿ, ಅವ್ರಿಗೂ ಹೊಳ ಮುಳ ನಾವು ಫೋನ್ ಹಚ್ಚಕತ್ತೀವಿ ಅಂದ್ರೆ ಸರಿ ಅನ್ಸೋದಿಲ್ಲ ರೀ. ಈಗ ಡಾಕ್ಟರ್ ಐತಾರ ಇವತ್ತು ಸೂಟಿ ಐತ್ರಿ, ಇವತ್ತು ಯಾವಾರ ಮರಿ ಜಡ್ಡು ಬಂದು ಅಂದ್ರೆ ಅವ್ರು ಡಾಕ್ಟರ್ ಬರೋದಿಲ್ಲ. ಅದಕ್ಕೆ ಏನು ಮಾಡಿರ್ತಾರೆ, ಡಾಕ್ಟರ್ ಹೇಳ್ತಾರೆ ರೀ, ಕುರುಬುಡ್ರು ಹೇಳ್ತಾರೆ, ಡಾಕ್ಟ್ರ್ ಎರಡರ ನಡ್ರಾಕ ಯಾವ್ದು ಕರಿ ಆಗಿರ್ತೈತಿ ನೋಡ್ರಿ, ಅದನ್ನು ನಾವು ಫೋಟೋ ಹೊಡೆದ್ರ ಇಲ್ಲಕ್ಕ ಬರ್ದ್ರ ಇಟ್ಕೊಂಡ್ಬಿಟ್ಟಿರ್ತೀವಿ ರೀ.
ಹ್ಞೂ
ಆ ಜಡ್ ಇದನ್ನ ಕೊಟ್ಟಿದ್ರು ಅವ್ರು ನಮ್ಗೆ, ಇದನ್ನು ನಾವು ಮಾಡ್ಬೇಕಂತೇಳಿ ಅದ್ರ ಮ್ಯಾಗ ಹೊಂಟೈತೆ ಸರ್.
ಅಲ್ಲ ಸರ್, ಈಗ ಬರೀ ನೀವು ಚೆನ್ನಾಗಿ ಫುಡ್ ಕೊಡ್ತೀರಿ, ಒಟ್ಟು ಕೊಡ್ತೀರಿ, ನೀರು ಕೊಡ್ತೀರಿ, ಆ ಥರ ಸರ್.
ಹಾಂ ರೀ, ಬಳಿ ಸಂಘ ಹೊಟ್ಟಾರ ಸರ್. ಹಾಂ ಸರ್. ಹಾಂ ಸರ್.
ಈಗ ಇದೇ ಹೊರಗೆ ಹೋದ್ರೆ ಜಾಲಿಕಾಯಿ ನೂರೆಂಟು ಥರ ತಪ್ಪಲ ಎಲ್ಲ ಅಂದ್ರೆ ಆಡು ಮುಟ್ಟದ ತಪ್ಪಲ ಯಾವುದಿಲ್ಲ ಅಂತೇಳಿ ಇವು ಒತ್ತುಗಳಾಗಿರ್ಬೋದು ಎಲ್ಲವೂ ತಿಂತಾವು.
ಹಾಂ ಸರ್. ಹಾಂ ಸರ್. ಹೌದು ಸರ್. ಹೌದು. ಹೌದು ಸರ್.
ಇಲ್ಲಿ ಲಿಮಿಟೇಷನ್ ಆಕವು, ಅವು ಹೆಂಗೆ ರೆಡಿ ಆಕವು?
ಆದ ಸರ, ಈಗ ಹೊರಗೆ ಹೋಗಿ ದು ಹೊರಗೆ ಹೋಗಿ ಮೇಯ್ಸ್ಕೊಂಬರೋದು ಅಂತಂದ್ರೆ ಸರ, ನಮ್ಮದು ದಂಧೆ ಐತೆ ಸರ್.
ಹ್ಞೂ
ನಾವು ದುಡ್ಕೊಂಡು ತಿನ್ನೋರಿ, ಇದ್ರ ಮ್ಯಾಗ ಇದು ಇರೋದಿಲ್ಲ ರೀ. ನಮ್ಮ ಹೊರಗೆ ದಂಧೆ ಐತ್ರಿ, ಎರಡು ಮೂರು ಸಾವಿರ ರೂಪಾಯಿ ಮಿಷನ್ ತೊಗೊಂಡು ಹೋದ್ವಿ ಅಂದ್ರೆ ಸಾವಿರ ಹನ್ನೆರಡು ನೂರು ರೂಪಾಯಿ ದುಡ್ಕೊಂಡ್ ಬರ್ತಿರ್ತೀವಿ ರೀ.
ಹ್ಞೂ
ಆ ಪಗಾರ ನಮಗೆ ಸಿಗೋದಿಲ್ಲ ರೀ. ಇದ್ರ ನೆಚ್ಕೊಂಡ್ ಕುಂತೀವಿ ಅಂದ್ರೆ ಮಂತ್ಯಾನ ನಿಲ್ತೇವೆ ನಾವು. ಅದಕ್ಕೆ ಇದು ಇದು ಸಂಜೆ ಮುಂದೆ ಬಂದ್ವಿ ಅಂದ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹಿಡಿದು ಕುಂದಿರ್ತೇವೆ ರೀ.
ಹ್ಞೂ
ಕೆಲಸಲಿಂದ ಐದೂವರೆ ಆರು ಗಂಟೆಗೆ ಬಂದ್ವಿ ಅಂದ್ರೆ ಬಸ್ ಸ್ಟ್ಯಾಂಡ್ ಹಿಡಿದು ಕುಂದ್ರ ಬದ್ಲಿನ ಇದಕ್ಕೆ ಕುಂತೀವಿ ಅಂದ್ರೆ ಇದು ಏನೋ ಒಂದಿಟ್ಟು ಉಳಿಬೋದಲ್ಲ ಅಂತೇಳಿ.
ಅನ್ನ ಹಾಕುತ್ತೆ ಸರ್.
ಹಾಂ ಸರ್, ಈ ಉದ್ದೇಶ ರೀ.
ಹಾಂ ಹಾಂ ಇಲ್ಲ ಇಲ್ಲ, ನೀವು ಹೇಳೋದು ಸತ್ಯ ಐತೆ ಸರ್. ಅದು ನಾವೆಲ್ಲ ಖಾಲಿ ಕೊಡೋದಕ್ಕಿಂತ ಇದು ಮಾಡ್ಕೊಂಡು ಹೊಂಟೆ.
ಹಾಂ ರೀ ಸರ್. ಈಗ ಇಲ್ಲಿ ನಮ್ಮ ಫಾರ್ಮ್ ಐತ್ರಿ, ಮರಿ ಅದಾವ ಎಲ್ಲ ಅದಾವೆ ರೀ.
ಹ್ಞೂ
ಈಗ ಗಾಡಿ ತೊಗೊಂಡು ಒಂದು ಎರಡು ದಿನ ಊರಿಗೆ ಹೋಗ್ ಬಾ ಅಂತಿರ್ತಾರೆ. ಅನಿವಾರ್ಯ ರೀ, ಒಲ್ಲೆ ಅನ್ನಕ್ಕೆ ಬರೋದಿಲ್ಲ. ಆ ಟೈಮ್ ಮರಿ ಅದಾವಪ್ಪ ನಮ್ಮ, ಇಲ್ಲ ಬರೋಕ್ಕಾಗೋದಿಲ್ಲ, ಕೆಲಸ ಅನಿವಾರ್ಯ ಇದ್ದಾಗ ಯಾರನ್ನಾರು ಹಚ್ಚಿ ಹೋಗಿರ್ತೀವಿ ರೀ.
ಫ್ರೆಂಡ್ಶಿಪ್ ಹಾಂ ಹಾಂ
ಖಾಲಿ ಪಾಲ್ತು ಕರೆದ ಹೊತ್ನ್ಯಾಗ ಅವಾಗ ಅವ್ರಿಗೆ ಏನು ಅನ್ನಕ್ಕೆ ಬರ್ತದೆ, ಖಾಲಿ ಇದ್ದು ಬರಲಿಲ್ಲ ಅಂತಾರೆ ರೀ. ನಾವು ಮರಿದು ಅಂದ್ರೆ ಒಂದು ನ್ಯಾವ ಹೇಳಿಬಿಟ್ರೆ ಆತು ಬಿಡಪ್ಪ ಅನ್ನೋ ಉದ್ದೇಶ ಹಿಂಗೆ ರೀ. ಹೊರಗೆ ಹೋಗಿ ಹಾಳಾಗೋದಕ್ಕಿಂತ ಇಲ್ಲೇ ಇದ್ದು ಏನಾರ
ಸರ್. ಸರ್, ಇವನ್ನೆಲ್ಲ ಮಾರ್ಕೆಟ್ ಎಲ್ಲೆಲ್ಲಿ ಕಳಿಸ್ತೀರಿ?
ಮಾರ್ಕೆಟ್ ರೀ.
ಹಾಂ ಸರ್.
ಮಾರ್ಕೆಟ ಇಲ್ಲೇ ಹುಲ್ಗೂರವ್ರು ಅಂತೇಳಿ ಬರ್ತಾರೆ ರೀ, ಇಲ್ಲೇ ಸಂಶಿಯರು ಬರ್ತಾರೆ ರೀ.
ಹುಲ್ಗೂರು ಇಲ್ಲಿ ಇಲ್ಲಿಗೆ ಬಂದುಬಿಡ್ತಾರೆ.
ಹಾಂ ರೀ, ಹುಬ್ಳಿಯವ್ರು ಬರ್ತಾರೆ ರೀ, ಇದ್ರಾರು ಬರ್ತಾರೆ ರೀ, ಮುಳುಗುಂದರ್ ಅವ್ರು ಬರ್ತಿರ್ತಾರೆ ರೀ.
ಹಾಂ ರೀ. ಹಾಂ
ಅವು ಫೋನ್ ಹಚ್ಚಿರ್ತೀವಿ ರೀ.
ಹಾಂ ಅದ
ಯಾರು ನಮಗೆ ಹತ್ತು ಹತ್ತು ರೂಪಾಯಿ ಜಾಸ್ತಿ ರೇಟ್ ಮಾಡ್ತಾರೆ ಅವ್ರಿಗೆ ಮರಿ ಕೊಡ್ತೀವಿ ರೀ.
ಓ, ಇದ್ದಲ್ಲಿಗೆ ಬಂದಂಗೆ ಆಯ್ತು ರೀ ಮಾರ್ಕೆಟ್.
ಇದ್ದಲ್ಲೇ ಬರ್ತಾರೆ ರೀ. ನಾವು ಮರಿ ಮಾರ್ಕೆಟಿಗೆ ಯಾರು ಹೊಡ್ಯೋದಿಲ್ಲ ರೀ ಇಲ್ಲಿ. ಮ ತರಕ್ಕೆ ಅಷ್ಟೇ ರೀ ಹೋಗೋದು.
ಓ, ಹಂಗೆ ತರ ಕಷ್ಟನೇ ಹೋಗೋದು. ಹೋದ್ರಿ ಎಲ್ಲಿ ಹೋಗ್ತೀರಿ?
ಹೋದ್ರೆ ಕುರುಬ್ರು ಅಂದ್ರೆ ಹೆಚ್ಚಾನ ಹೆಚ್ಚಾರದ್ರಿ.
ಒಂದು ರೀ, ಎರಡನೇದು ಮಾ ಇವ್ರು ರೀ ಸಂತೆ ಅಂದ್ರೆ ಕೋಕಂಪಾಳ್ಯ ರೀ.
ನಾವು ಎಲ್ರಿ ಸಂತೆ ಕುಂಕುಮ ಪಾಳ್ಯ ರೀ, ಕುಂಕುಮ ಪಾಳ್ಯ ರೀ.
ಅಂದ್ರೆ ನಮ್ಮ ರಾಜ್ಯದ ಅತಿ ದೊಡ್ಡ ಸಂತೆ ಅನ್ರಿ.
ಅಂದ್ರೆ ಏನು ರೀ, ಮರಿ ಲೆಂತ್ ಸಿಗ್ತೈತೆ ರೀ ಅಲ್ಲಿ.
ಹಾಂ ಹಾಂ
ಮರಿ ಎಳಗ ಮರಿ ಪೇವರ್ ಸಿಗ್ತೈತಿ ಸಿಂಧನೂರು ಕುಂಕುಮ ಪಾಳ್ಯ.
ಹಾಂ ಹಾಂ
ಇಲ್ಲಿ ಲೋಕಲ್ ಸಿಗ್ತಾವ್ರಿ. ಇವೆಲ್ಲ ಲಘು ಬರೋದಿಲ್ಲ ರೀ. ಈ ಬ್ಯಾಚ್ ಏನೈತಲ್ರಿ ಇದು ಇದು ಲಘು ಬರೋದಿಲ್ಲ ರೀ, ಪ್ರಮಾಣ ಸ್ವಲ್ಪ ಲೇಟ್ ಆಕೈತಿ ಅದಕ್ಕೆ.
ಹಾಂ ರೀ. ಓ, ಇದು ಕಪ್ಪಂದು ಬರೋದು.
ಹಾಂ ರೀ, ಕಪ್ ಅಂತ ಬರೋದೇನು ರೀ, ಉಣ್ಣಿ ಮರಿ ರೀ.
ಇದು ಮಾರ್ಕೆಟಲ್ಲಿ ಹೋಗುತ್ತೆ ಸರ್? ಹಾಂ, ಹುಣ್ಣಿ ಮರಿ.
ಉಣ್ಣಿ ಮರಿ ಜಳ ಹೊಡಿತೈತಿ ನೋಡ್ರಿ, ಅದು ಎಳಗ ಲಘು ಬರ್ತೈತೆ ರೀ ಮರಿ.
ಹಾಂ. ಹೋ, ಅದು ಕಡಿಮೆ ಇರುತ್ತೆ ಹುಣ್ಣಿ.
ಹಾಂ ರೀ, ಉಣ್ಣಿ ಕಡಿಮೆ ಇರ್ತೈತೆ ರೀ.
ಹಾಂ ಹಾಂ
ಮರಿ ತೂಕದಾಗ ಏನೈತೆ ರೀ, ತೂಕ ನಮ್ದು ಮರಿ ಹಿಂಗೆ ಐತೆ ಅನ್ನೋದು ಗೊತ್ತಾಕೈತಿ.
ಹ್ಞೂ ಹ್ಞೂ ಹ್ಞೂ.
ನಡ್ದಾಗ ಬಿಗಿ ಅನ್ನೋದೇನು ರೀ ಇದು ಗೊತ್ತಾಗದಿಲ್ಲ ರೀ.
ಓ, ಇದು ಬಿಗಿ ಐತೆ ಇಲ್ಲ ಅದು ಗೊತ್ತಾಗಲ್ಲ.
ನಡ ಹಿಡ್ದಾಗ ಗೊತ್ತಾಕೈತೆ ರೀ ಇದ್ರದ್ದು.
ಹಾಂ, ಅದು ಗೊತ್ತಾಗ್ಬಿಡ್ತದೆ.
ಅದು ಗೊತ್ತಾ ಮನುಷ್ಯನ ಕಣ್ಣಿಗೆ ನಮ್ಮ ಕಣ್ಣಿಗೆ ಗೊತ್ತಾಕತ್ತೆ ರೀ. ಈ ಮರಿ ಹಿಂಗೆ ಬಂದೈತಿ, ಹಿಂಗೆ ಇಲ್ಲ ನಾ ಹಿಂಗೆ ಮಾರ್ಬೇಕು ಅನ್ನೋದು ಗೊತ್ತಾಗತ್ತೆ ರೀ.
ಓ, ಹಾಂ ಹಾಂ
ಈಗ ಹೋತ್ಮರಿ ಇದ್ದಂಗೆ ರೀ, ಹೋತ್ಮರಿ ನೋಡ್ರಿ ಹೆಂಗೆ ಕಾಣ್ತಾವೆ ನೈಸಿಂಗ್, ಅಲ್ಲಿ ಕಣ್ಣಿಗೆ ಕಂಡುಬಿಡ್ತಾವೆ.
ಹಾಂ, ಹೌದು, ಅಲ್ಲೇ ಕಣ್ಣಿಗೆ ಕಾಣ್ತೈತ್ರಿ ಅದು, ಕಣ್ಣಿಗೆ ಕಾಣ್ತೈತೆ.
ಅದು ಎಳಗ ಮರಿನ ಹಂಗೆ ರೀ.
ಹಾಂ ಹಾಂ ಹಾಂ
ಇದು ಉಣ್ಣಿ ಹಿಂಗೆ ಕಾಣ್ತೈತೆ ರೀ, ಒಳಗೆ ಮಾಂಸ ಹೆಂಗೆ ವಾ ಎಷ್ಟು ಕ ತೂಕ ಐತಿ ನಡ ಐತೆ ಅನ್ನೋದು ಗೊತ್ತಾಗೋದಿಲ್ಲ, ಹಿಡ್ದಾಗ ಗೊತ್ತಾಕತ್ತೆ ರೀ.
ಹಾಂ ಹಾಂ ಗೊತ್ತಾಗಲ್ಲ. ಇದು ಇದು ಮಾರ್ಕೆಟ್ ಇಲ್ಲ ಹಾವೇರಿ ಕಡೆ ಹೋಗ್ತೀರಾ ಅಥವಾ ಎಲ್ಲ ಹೋಗಿ ಇದ್ರ ಮಾರ್ಕೆಟ್
ಎದ್ರದ್ದು ರೀ? ಇದ್ರದ್ದು ಇಲ್ಲೇ ಲೋಕಲ್ ಕುರುಬ್ರಿ, ಊರು ಸಂತ್ಯಾಗ ರೀ, ಊರು ಸಂತೆ.
ಇಲ್ಲೇ ಲೋಕಲ್. ಸರ್, ನನಗೆ ಇಷ್ಟೆಲ್ಲ ಒಂದು ಏನಂದ್ರೆ, ಇವತ್ತು ನೀವು ಫುಲ್ ಟೈಮ್ ಅಲ್ಲ ಪಾರ್ಟ್ ಟೈಮ್ ಮಾಡ್ಕೊತೀರಿ.
ಹಾಂ
ಈಗ ಫುಲ್ ಟೈಮ್ ಉದ್ಯೋಗ ಮಾಡೋಕೆ ಹೋರಿಗೆ ಹತ್ತು ಹನ್ನೆರಡು ಸಾವಿರ ಕೊಡ್ತಾರೆ ಬೆಂಗಳೂರು ಹುಬ್ಳಿನೋ ಎಲ್ಲ ದೂರ ಹೋದ್ರೆ.
ಹಾಂ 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 ಸರ್,
ಇದು ನೀವು ಪಾರ್ಟ್ ಟೈಮ್ನಾಗೆ ಕನಿಷ್ಠ ಒಂದು ಮಂತಿಗೆ ಸ್ವಲ್ಪ ಕಷ್ಟಪಟ್ರೆ ಒಂದು ಹದಿನೈದರಿಂದ ಇಪ್ಪತ್ತು ತೊಗೊಂತೀರಿ.
ಹಾಂ ಹಾಂ ರೀ, ಹಾಂ.
ಹ್ಞೂ, ಈಗ ಅವ್ರಿಗೇನು ಹೇಳ್ಬೋದು ನೀವಾಗ ಸಲಹೆ?
ಸಲಹೆ ಅಂದ್ರೆ ರೀ, ಇದ್ರದ್ದು ಇದನ್ನ ಮಾಡಕತ್ರಿ, ಇದ್ರ ಬಗ್ಗೆ ಲಕ್ಷ್ಯ ಇರ್ಬೇಕು ರೀ. ನಾವು ಇದನ್ನ ತಂದೆ ತಾಯಿ ನನ್ನ ಮಗ ಹಾಳಾಕನ, ಅಲ್ಲಿ ಹೋದ್ರೆ ಹಾಳಾಕನ, ಇಲ್ಲಿ ಹೋದ್ರೆ ಹಾಳಾಕನ ಅಂತ ಹಾಕಿ ಕೊಟ್ಟಿರ್ತಾರೆ.
ಹಾಂ
ನಾವು ಇಲ್ಲಿ ಸಂಜೆ ಮುಂದೆ ಬಂದು ರಾತ್ರಿ ಮುಕ್ಕೊಳಕ್ ಬಂದು ಅಲ್ಲಿ ಹೋಗಿ ಇಸ್ಪೇಟ್ ಆಡ್ಕೊಂಡು ಕುಂತ್ರ ಇಲ್ಲಿ ಮರಿ ಇರಂಗೆ ಇರ್ತಾವೆ ರೀ, ಇಲ್ಲಿ ಇರಂಗೆ. ಈ ಜವಾಬ್ದಾರಿ ಅನ್ನೋದು ಇರ್ತೈತೆ ರೀ, ಮನುಷ್ಯನ ಮ್ಯಾಗ ಇರ್ತೈತೆ ಸರ. ಈಗ ನಮ್ಗೆ ಯಾರು ಹೇಳೋರು ಇಲ್ಲ ಏನಿಲ್ಲ ರೀ. ಈಗ ಮತ್ತು ನಾವೇನು ಮಾಡ್ಬೇಕು ರೀ? ನಮ್ಮನ್ನ ಹಿಂದೆ ಹೆಂಡ್ರು ಮಕ್ಳು ಉಷ್ಟ್ರು ಇರ್ತಾರೆ, ಮತ್ತು ನಾವೇನು ಮಾಡ್ಬೇಕು ರೀ ಅದನ್ನು?
ಹಾಂ ಹಾಂ
ಈಗ ನಮ್ಗೆ ಇಲ್ಲಿ ನೋಡ್ರಿ ಅಡ್ಡಾಡಿದ್ರೆ ಕೇಳೋರಿಲ್ಲ, ಇದು ಮಾಡ್ರಿಲ್ಲ. ಈಗ ನಾವು ಹೊರಕ್ಕೆ ಹೋಗಿ ಬರ್ತೇವೆ ರೀ, ಸಂಜೆ ಮುಂದೆ ಬಸ್ ಸ್ಟ್ಯಾಂಡಿಗೆ ಹೋಗ್ತೀವಿ.
ಹಾಂ ಹಾಂ
ಹಂಗಾರೆ ಈಗ ಖಾಲಿ ಕುಂತಿಂದ ಖರ್ಚು ಮಾಡಕ್ಕೆ ಹಚ್ಚದಾರ ರೀ. ನೀವು ಬ್ಯಾಡಪ್ಪ ಇಲ್ಲಿ ಸಡ್ಡು ಮುಂದೆ ಕುಂತ್ರ ಆತಂತೇಳಿ ಒಂದು ಮೂರು ನಾಲ್ಕು ಆಡು ಮಾಡಿರ್ತೇವೆ ರೀ.
ಹೌದು ಹೌದು ಹೌದು.
ಅಲ್ಲಿ ಆ ಬಾಜು ಆಡ್ನ್ಯಾಗ ಕಾಡಿತಾರೆ, ಅವ್ರಾಗ ಹೊಡೆದಿರ್ತೇವೆ ರೀ.
ಹಾಂ ಹಾಂ
ಹಿಂಗೆ ರೀ ಒಟ್ಟು ಒಂದ್ರಲ್ಲಿಂದ ಒಂದು ಹೋದ್ರೆ ಒಂದು ಬೀಳ್ತೈತೆ.
ಒಟ್ಟು ಏನಂದ್ರೆ ಜವಾಬ್ದಾರಿಯಿಂದ ಮಾಡಿದ್ರೆ ಲಾಭ ಐತಿ.
ಜವಾಬ್ದಾರಿ ಮಾಡಿದ್ರೆ ಲಾಭ ರೀ.
ನೋಡಿ ಸ್ನೇಹಿತರೆ, ಇವತ್ತು ಇವರೊಬ್ಬರು ಅನುಭವಸ್ಥರ ಅಂತಲೇ ಹೇಳ್ಬೇಕು.
ಹಿಂಗೆ
ಯಾಕಪ್ಪ ಅಂತಂದ್ರೆ ಅವರು ತಾ ಕುರಿ ಸಾಕಿ ಅನುಭವಿಸ್ತಾರಲ್ಲ, ಅವರು ಕುರಿ ಸಾಕ್ಬೇಕಂತ ಪ್ರಯತ್ನ ಮಾಡಿ ತಮ್ಮ ಮ್ಯಾಳ್ಗಿ ಮ್ಯಾಗ ನಾವು ಏನೋ ಮಾಡ್ಬೋದು ಅಂತಂದ್ರೆ ಒಂದು ಮನಸ್ಸಿದ್ರೆ ಮಾರ್ಗ ಅನ್ನಂಗೆ ಅವ್ರ ಪ್ರಯತ್ನ ಏನಂದ್ರೆ ತಮ್ಮ ಮ್ಯಾಳ್ಗಿ ಮ್ಯಾಗನ ಕುರಿ ಮರಿ ಸಾಕಾಣಿಕೆ ಮಾಡಿ ಅವ್ನು ಹೊತ್ಕೊಂಡು ಹೋಗ್ಬೇಕು, ಹಾಕ್ಬೇಕು, ಮಾರ್ಕೆಟ್ ಕಳಿಸ್ಬೇಕು, ಹೊತ್ಕೊಂಬರ್ಬೇಕು, ಇಳಿಸ್ಬೇಕು, ನೀರು ಕುಡಿಸ್ಬೇಕು, ಹೊತ್ಕೊಂಡು ಹೋಗ್ಬೇಕು.
ಓ ಹಾಂ ರೀ,
ಅದನ್ನೆಲ್ಲ ಬಿಟ್ಟು ಪ್ರಯತ್ನ ಮಾಡಿ ಸಾಕಾಗಿ ಲೀಸ್ನೇ ಹಾಕ್ಕೊಂಡು, ಅಂದ್ರೆ ಒಂದು ಜಾಗ ಲೀಸ್ ಹಾಕ್ಕೊಂಡು ಅವ್ರಿಗೆ ವರ್ಷಕ್ಕೆ ಒಂದು ಲಕ್ಷದಂಗೆ ಕೊಟ್ಟು ಮತ್ತು ಅದರಲ್ಲಿ ಇವರು ಲಾಭ ತೆಗಿಬೇಕು. ಅದರ ಸ್ವಂತ ಸಡ್ ಮಾಡ್ಕೊಂಡ್ರೆ ಸುಮಾರು ಎರಡು ಲಕ್ಷ ಖರ್ಚು ಮಾಡ್ಯಾರ. ಅಂದ್ರೆ ಒಟ್ಟಾರೆ ಏನೈತ್ರಿ ಅದ ಐತಿ. ನಾವು ಸುಮಾರು ವರ್ಷದಾಗ ಎಂಟು ಬ್ಯಾಚ್ವರೆಗೆ ಕಳಿಸ್ತೀನಿ. ಅಂದರೆ ತಿಂಗಳಿಗೆ ಎರಡು ತಿಂಗಳಿಗೆ ಒಂದು ಬ್ಯಾಚ್ನಾಗ ನಾ ಕಳಿಸ್ತೀನಿ. ಒಬ್ಬೊಬ್ಬರು ಬಾಸ್ಟ್ ಬ್ಯಾಚ್ ಆದ್ರೆ ಇವ್ರು ಏನಂತಾರೆ, ನಾವು ಹಾಕಿದ ಇನ್ವೆಸ್ಟ್ಮೆಂಟ್ ಅದು ಬಡ್ಡಿ ಹೆಚ್ಚಿಗೆ ಆಗ್ಬಾರ್ದು ರೀ, ಅದನ್ನು ನಾವು ಬಡ್ಡಿ ತೆಗೆದು ನಮ್ಮ ಕೈಯಾಗ ಸ್ವಲ್ಪ ದುಡ್ಡು ಉಳಿಬೇಕು ರೀ. ಆ ಟೈಪ್ ನಾವು ಎರಡೇ ತಿಂಗ್ಳದಾಗ ಕಳಿಸ್ತೀವಿ. ಅದಕ್ಕೆ ನಾವು ಏನು ಮಾಡೋಕೆ ಪ್ಲ್ಯಾನ್ ಆ ಟೈಪ್ ಮಾಡ್ಕೊಂಡ್ವಿ ಅದಕ್ಕೆ ಅಂತ ಹೇಳ್ತಾರೆ. ಇವರ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.